ನಾಯಿಯನ್ನ ಪ್ರೀತಿಸುವವರು ಈ ಪ್ರಪಂಚದಲ್ಲಿ ಯಾರಿಲ್ಲ ಹೇಳಿ? ಅಂತಹ ನಾಯಿಗಳಿಗೆಂದೇ ಇದೀಗ ವಿಮ್ಸ್ ಪೆಟ್ ಆಸ್ಪತ್ರೆ ಎಂಬ ಹೊಸ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಬಾಣಸವಾಡಿ ಬಾಬುಸಾಪಾಳ್ಯ ಬೆಂಗಳೂರಿನಲ್ಲಿ ಗ್ರ್ಯಾಂಡ್ ಆಗಿ ಉದ್ಘಾಟನೆ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸಿರುವವರು ಶ್ರೀಮತಿ ರೂಪಾ, ಐಎಎಸ್ ಆಯುಕ್ತರು, ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವೆ, ಹಾಗೆಯೇ ತರುಣ್ ಸುಧೀರ್, ನಟ ಮತ್ತು ಸೋನಲ್ ಮಂಟರೋ, ದಯಾನಂದ್ ಎಸ್ಪಿ, ಕಾರ್ಯನಿರ್ವಾಹಕ ನಿರ್ದೇಶಕ, ಇವರೆಲ್ಲರೂ ಆಗಮಿಸಿ ಇಂದಿನ ಶುಭ ಸಮಾರಂಭಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದಾರೆ. ಬಂದಿರುವ ಎಲ್ಲ ಗಣ್ಯರಿಗೂ ವಿಮ್ಸ್ ಪೆಟ್ ಆಸ್ಪತ್ರೆ ವತಿಯಿಂದ ಸನ್ಮಾನಿಸಲಾಯಿತು. ನಾಯಿಯನ್ನು ಪ್ರೀತಿಯಿಂದ ನೋಡುವ ನಾವೆಲ್ಲರೂ ಅದಕ್ಕೆ ಏನಾದರೂ ತೊಂದರೆಯಾದರೂ ಅದನ್ನು ಕಾಪಾಡಿಕೊಳ್ಳುವ ಹೊಣೆ ನಮ್ಮದು. ಆದ್ದರಿಂದ ಈ ಹೊಸತಾದ ವಿಮ್ಸ್ ಪೆಟ್ ಆಸ್ಪತ್ರೆಗೆ ಬಂದು ಅದಕ್ಕೆ ಬೇಕಾಗಿರುವ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಅದರ ಸದುಪಯೋಗ ಪಡೆದುಕೊಳ್ಳೋಣ.
ಇವತ್ತು ನನ್ನ ಆತ್ಮೀಯರು, ನನ್ನ ಸೋದರಂತ ಸುರೇಶ್ ಗೌಡ ಅವರು ಹಾಗೂ ಮತ್ತು ಡಾಕ್ಟರ್ಸ್ ಟೀಮ್ ವಿಮ್ಸ್ ಅಂತ ಪೆಟ್ಸ್ ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ. ನಿಜಕ್ಕೂ ಈ ಹಾಸ್ಪಿಟಲು ಕರ್ನಾಟಕದಲ್ಲೆಲ್ಲ, ಸೌತ್ ಇಂಡಿಯಾದಲ್ಲೆಲ್ಲ ಮೋಸ್ಟ್ಲಿ ಈ ಥರ ಒಂದು ದೊಡ್ಡ ಹಾಸ್ಪಿಟಲು ಪ್ರಾಣಿಗಳಿಗಾಗಿ, ಅಂದರೆ ನಾಯಿಗಳಿಗೆ ವಿಶೇಷವಾಗಿ ಮತ್ತು ಅದೊಂದು ದೊಡ್ಡ ಹಾಸ್ಪಿಟಲ್ ಮಾಡಿದ್ದಾರೆ. ಹೇಗೆ ಮನುಷ್ಯರಿಗೆ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಅಂತ ಹೇಗಿರುತ್ತೆ, ಅದ್ರಿಗಿಂತ ಒಂದು ಹೆಚ್ಚಿನ ಒಂದು ಹಾಸ್ಪಿಟಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವ್ರದ್ದು ಬೇರೆ ಬೇರೆ ಪ್ಲ್ಯಾನ್ಗಳಿದಾವೆ. ಸರ್ಜಾಪುರಲ್ಲಿ ಇನ್ನೂ ಒನ್ ಎಕರ್ ಲ್ಯಾಂಡಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಇದೆ. ಒಳ್ಳೇದಾಗಲಿ. ಯಾಕಂದ್ರೆ ಇವತ್ತು ನಮಗೆಲ್ಲ ಗೊತ್ತಿದೆ, ಮನುಷ್ಯ ಮಕ್ಕಳಿಗೆ ಎಷ್ಟು ಜಾಸ್ತಿ ಪ್ರೀತಿ ಮಾಡ್ತೀವಿ, ಅದ್ರಗಿಂತ ಒಂದು ಹೆಚ್ಚು ನಾಯಿಗಳಿಗೆ ಪ್ರೀತಿ ಮಾಡ್ತೀವಿ. ಯಾಕಂದರೆ ಆ ಒಂದು ಪ್ರಾಣಿ ಕಿಚನಿಂದ ಹಿಡಿದು ಬೆಡ್ರೂಮಿಂದ ಹಿಡಿದು ಎಲ್ಲ ಕಡೆ ಹೋಗೋಕ್ಕೆ ಒಂದು ಅವಕಾಶ ಕೊಡ್ತೀವಿ. ಹಾಗಾಗಿ ಎಲ್ಲರೂ ಪೆಟ್ಸ್ ಲವರ್ ಇದ್ದೀವಿ. ಒಳ್ಳೇದಾಗಲಿ ಸುರೇಶ್ ಗೌಡರು ಮತ್ತು ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ. ಇದೇ ಥರ ಪ್ರಾಣಿಗಳಿಗೆ ಒಂದು, ಯಾಕಂದ್ರೆ ಇದೊಂದು ಸೇವೆ, ಇದು ಅವ್ರು ಮಾಡ್ತಕ್ಕಂಥ ಒಂದು ಸೇವೆ. ದೇವರು ಇನ್ನೂ ಅವರಿಗೆ ಬೇರೆ ಶಕ್ತಿ ಕೊಡಲಿ, ಒಳ್ಳೇದು ಮಾಡಲಿ ಅಂತೇಳಿ ವಿಶೇಷವಾಗಿ ನನ್ನ ಸೋದರ ತರುಣ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ರೂಪಾ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲರೂ ಸುರೇಶ್ ಗೌಡರು ಮತ್ತು ಅವರು ಡಾಕ್ಟರ್ಸ್ ಫ್ಯಾಮಿಲಿಗೆ ವಿಶ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ವಿಮ್ಸ್ ಆ್ಯಂಡ್ ಟೀಮ್ಗೆ. Thank you.
ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಬಿ ಎನ್ ಅಂತ. ಸೊ ನಾನು ಇದು ವಿಮ್ಸ್ ಪೆಟ್ ಹಾಸ್ಪಿಟಲ್ ನಾವು ಮಾಡ್ತಾ ಇದ್ದೀವಿ ಈಗ. ವಿಮ್ಸ್ ಅಂತಂದರೆ Veterinary Internal Medicine and Surgery ಅಂತ. So the concept of the VIMS hospital ಏನು ಅಂತಂದರೆ, it should be one stop solution for all pet problems. So ಯಾವುದೇ ಒಂದು ಸಾಕು ಪ್ರಾಣಿಗೆ ಏನೇ ಒಂದು ತೊಂದರೆ ಬಂದರೆ ಇಲ್ಲಿ ಎಲ್ಲ ರೀತಿಯಾದ ಆ, ಸೌಲಭ್ಯಗಳು ಸಿಗಬೇಕನ್ನೋದೇ, ಎಲ್ಲ ಸರಿ ಸರ್ವಿಸಸ್ ಸಿಗಬೇಕನ್ನೋದೇ ನಮ್ಮ ಆಸೆ ಆಗಿತ್ತು. ಅದರಿಂದ ನಾನು ಆ, ಪ್ರಪಂಚದಲ್ಲಿ I studied in Royal Veterinary College London and U C ಡೇವಿಸಲ್ಲಿ work ಮಾಡಿ ಬಂದಿದ್ದೀನಿ. So I seen in the best ಇನ್ಸ್ಟಿಟ್ಯೂಷನ್ಸಲ್ಲಿ ಯಾವ ರೀತಿಯಾದ ಸರ್ವಿಸಸ್ಗಳನ್ನು ಪೆಟ್ಸ್ಗೆ ಕೊಡ್ತಾರೆ. ಹ್ಯೂಮನ್ಸ್ಗಿಂತನೂ ಕಡಿಮೆ ಆಗಿ ಏನು ಅವ್ರೇನು ಸರ್ವಿಸಸ್ ಏನು ಕೊಡೋದಿಲ್ಲ. ಸೊ ನಾವು ಯಾಕೆ ಮಾಡಬಾರ್ದು ಇದನ್ನಂತ ಆ ನಿಟ್ಟಿನಲ್ಲಿ ಬಂದು ನಾವು, so we started this hospital ಇದ್ದ ಸೇಮ್ ಕಾನ್ಸೆಪ್ಟು. ಅದಕ್ಕೆ state of the art technology ಮುಖಾಂತರ ನಾವೆಲ್ಲ ಸರ್ವಿಸಸ್ ಕೊಡಬೇಕು ಅಂತ. ಹ್ಯೂಮನಲ್ಲಿ ಏನೇನೆಲ್ಲ ತೊಂದರೆಗಳು ಬರ್ತಾವೆ, ಪ್ರಾಣಿಗಳಿಗೂ ಅದೇ ರೀತಿಯ ತೊಂದರೆಗಳು ಬರ್ತವೆ. ಆ ರೀತಿಯ ತೊಂದರೆಗಳನ್ನು ಎಲ್ಲ ನಿವಾರಿಸಬೇಕು ಅಂತೇಳಿ ನಾವು ಮಾಡ್ತಾ ಇದೀವಿ. ಇದ್ರ ಜೊತೆಗೆ ನಾವು ಮೆಡ್ ಬೋರ್ಡಿಂಗ್, ಮೆಡಿಕಲ್ ಬೋರ್ಡಿಂಗ್ ಅಂತ ಕರಿತೀವಿ. ಮೆಡಿಕಲ್ ಬೋರ್ಡಿಂಗ್ ಫೆಸಿಲಿಟಿನೂ ಮಾಡ್ತಾ ಇದೀವಿ. ಯಾವುದೇ ರೀತಿಯಾದ ಪ್ರಾಣಿ ಇತ್ತಂತಂದ್ರೆ, ಮೆಡಿಕಲ್ ಸಿಕ್ಕಾಗಿತ್ತಂದ್ರೆ ಆ ಸಿಕ್ಕಾಗಿರೋ ಅನಿಮಲ್ಗೆ ಇದು ಬೋರ್ಡಿಂಗು ಕೊಡ್ತೀವಿ. ಅದ್ರ ಜೊತೆಗೆ ಇಲ್ಲಿ ಆರ್ಥೋಪೆಡಿಕ್ ಸರ್ಜರಿ ಆಗಿರಲಿ, ನ್ಯೂರಾಲಜಿ ಸರ್ಜರಿ ಆಗಿರಲಿ, ಆಪ್ತಾಲ್ಮಿಕ್ ಸರ್ಜರೀಸು, ನೆಫ್ರಾಲ್ nephrology related treatments, x-ray, scanning ಮತ್ತು P C R, molecular diagno molecular diagnostics. Basically ನಾವು ಒನ್ ಹೆಲ್ತ್ ಅಪ್ರೋಚ್ ಅನ್ನೋ ಕಾನ್ಸೆಪ್ಟಲ್ಲಿ ಪ್ರಾಣಿಗಳು ಮತ್ತು ಆ, ಮನುಷ್ಯರು ಯಾವಾಗಲೂ ಒಡನಾಟದಲ್ಲಿರೋದ್ರಿಂದ ಕೆಲವು ಕಾಯಿಲೆಗಳು ಮನುಷ್ಯರಿಂದ ಕ- ಪ್ರಾಣಿಗಳಿಗೆ ಬರುತ್ತೆ, ಪ್ರಾಣಿಗಳಿಂದ ಕಾಯಿಲೆಗಳು ಬರುತ್ತೆ. ಸೊ ಇದನ್ನೆಲ್ಲ ನಿವಾರಿಸೋ ನಿಟ್ಟಿನಲ್ಲಿ ಜನಗಳಿಗೆ ನಾವು ಇದ್ರ ಬಗ್ಗೆ ಆ, ಇದು ಹೇಳೋದು ಅವಶ್ಯಕತೆ ಇರುತ್ತೆ. ಸೊ we are ಎಲ್ಲ ಎಲ್ಲರ ಎಲ್ಲರಿಗೂ ನಾವು ಇದೇ ರೀತಿಯಾದ ಇನ್ಫಾರ್ಮೇಷನ್ನ ಹೇಳಿ, ಸೊ ಯಾವ ರೀತಿಯಾಗಿ ನಾವು ಪಬ್ಲಿಕ್ ಹೆಲ್ತ್ ಪರ್ಸ್ಪೆಕ್ಟಿವಲ್ಲಿ ಪಬ್ಲಿಕ್ ಹೆಲ್ತ್ನ ಕನ್ಸಿಡರೇಷನ್ ಮಾಡ್ಕೊಂಡು ನಾವು ಈ ಹಾಸ್ಪಿಟಲ್ನ ನಡ್ಸ್ಕೊಂಡು ಹೋಗ್ತಾ ಹೋಗಿ ಹೋಗೋದಕ್ಕೆ ನಾವು ಭಾಳ ಮ- ಇದು ಅವಶ್ಯ ಆ, ಅನುಕೂಲಗಳನ್ನು ಮಾಡಿದ್ದೀವಿ. So we request all the pet parents and all the pet lovers should avail these facilities and ಅದನ್ನು ಮಾಡ್ಕೋಬೇಕಂತ ನಾವೆಲ್ಲ ನಮ್ಮಲ್ಲಿ ಕೇಳ್ಕೊತೀವಿ. So thank you, thank you, thank you very much.
ನಾವು ಪ್ರಪ್ರಥಮ ಬಾರಿಗೆ ಎಲ್ಲ ರೀತಿಯ, ಅಂದರೆ ಹ್ಯೂಮನಲ್ಲಿ ಏನು ಫೆಸಿಲಿಟಿ ಇದೆಯೋ ಅದೇ ರೀತಿ ನಾವು ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳನ್ನ ಸಪ್ರೇಟ್ ಮಾಡಿಬಿಟ್ಟು, ಹೃದಯ ಭಾಗಕ್ಕೆ ಸಂಬಂಧಿಸಿದಂತೆ ಕಾರ್ಡಿಯಾಲಜಿ ಆಗಿರ್ಬೋದು, ಎಮರ್ಜೆನ್ಸಿ ಟ್ರಾಮಾ ಆಕ್ಸಿಡೆಂಟ್ ರಿಲೇಟೆಡ್ ಏನೇ ಇದ್ರೂ ಎಮರ್ಜೆನ್ಸಿ, ಮತ್ತು ಬೆಕ್ಕುಗಳಿಗೆ ಕ್ಯಾಟ್ ಒ ಪಿ ಡಿ ಅಂದ್ಬಿಟ್ಟು ಸಪ್ರೇಟ್ ಮಾಡಿಬಿಟ್ಟು, ಆಮೇಲೆ ಫಿಸಿಯೋಥೆರಪಿ ಅಂತ ಅಂದ್ಬಿಟ್ಟು ಸಪ್ ಕಂಪ್ಲೀಟ್ ಯೂನಿಟ್ ಮಾಡಿದ್ದೀವಿ. ಇನ್ಕ್ಲೂಡಿಂಗ್ ಲೇಸರ್ಸ್ ಆಗಿರ್ಬೋದು, ಹೈಡ್ರೋಥೆರಪಿ, ಟೆನ್ಸ್, ನೆಮ್ಸ್ ಅಂತ ಒಂದು ಸಪ್ರೇಟ್ ಯೂನಿಟನ್ನು ಅದಕ್ಕೋಸ್ಕರ ಪ್ರಾಣಿಗಳಿಗೆ ಅಂತಲೇ ಅಳವಡಿಸ್ಕೊಂಡಿದ್ದೀವಿ. ಏನಾದರೂ ಸ್ಪೈನ್ ಬ್ರೇಕ್ ಆಗಿದ್ದಾಗ ಸ್ವಾಧೀನ ಕಳ್ಕೊಂಡಿರ್ತಕ್ಕಂಥ ನಿಮ್ಮ ಒಂದು ಪ್ರಾಣಿಗಳಿಗೆ ಅದಕ್ಕೆ ಒಂದು ಉಪಯೋಗ ಆಗಲಿ ಅಂದ್ಬಿಟ್ಟು, ಜನರು ಅದು ಸದುಪಯೋಗ ಪಡ್ಕೊಳ್ಳಿ ಅಂದ್ಬಿಟ್ಟು ಅದರದ್ದೇ ಸಪ್ರೇಟ್ ಒಂದು ಭಾಗವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಒಂದು full fledged O P D ಆಗಿದ್ದು, ಅದ್ರ ಜೊತೆಗೆ ಟ್ರೀಟ್ಮೆಂಟ್ ಏರಿಯಾ, ಇನ್ನೇನಾದರೂ ಡ್ರೆಸ್ಸಿಂಗ್ ಆಗಲಿ, ಬ್ಯಾಂಡೇಜಸ್ ಆಗಲಿ, ಏನೊಂದು ಅದಕ್ಕೊಂದು ಫಿಫ್ಟೀನ್ ಬೆಡೆಡ್ ಒಂದು ಇದನ್ನು ಮಾಡಿದ್ದೀವಿ ಟ್ರೀಟ್ಮೆಂಟ್ ಏರಿಯಾ. ಅದ್ರ ಜೊತೆಗೆ ನಾರ್ಮಲ್ ಆಗಿ ಗ್ರೂಮಿಂಗ್ ಏರಿಯಾ ಇರುತ್ತೆ, ಸ್ಪಾ ಇರುತ್ತೆ, ಆಮೇಲೆ ಸೇಲ್ಸ್ ರಿಲೇಟೆಡ್ ಇರುತ್ತೆ. ಅದನ್ನು ಮೀರಿ ನಾವು ಒಂದು ಹೆಜ್ಜೆನ ಮುಂದೆ ಇಟ್ಟಿದ್ದೀವಿ. ಸೊ ಅಂದರೆ P C R integrated lab ಇನ್ ಭಾರತದಲ್ಲೇ ಪ್ರಪ್ರಥಮವಾಗಿ ನಾವು ಅದನ್ನ ಜನರಿಗೆ ಒಂದು ಉಪಯೋಗ ಪಡ್ಕೊಳ್ಳಿ ಅಂತ ಅದನ್ನ ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸರ್ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ನಮ್ಮ ಪಾರ್ಟ್ನರು. ಸೊ ಅವರು ಅದಕ್ಕೆ ಇದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲಿ, ಆಮೇಲೆ ಇಂಡಿಯಾ ವರ್ಲ್ಡ್ ನಂಬರ್ ಒನ್ ಇನ್ಸ್ಟಿಟ್ಯೂಟಲ್ಲಿ is the number one scientist. ಅವ್ರನ್ನ ನಾವು ನಮ್ಮ ಜೊತೆ ಟೀಮಲ್ಲಿ ಇದು ಮಾಡ್ಕೊಂಡಿದ್ದೀವಿ. Is the main Source for that like ಅಂದರೆ ಕೊರೋನಾದ ಟೈಮಲ್ಲಿ ನಿಮ್ಗೆಲ್ಲರಿಗೂ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ರೀತಿ ಪಿ ಸಿ ಆರ್ ವರ್ಕ್ಗಳು ನಡೀತಾ ಇದ್ವು ಅಂತ. ಆ ಥರದ್ದು ನಮ್ಮ ಪ್ರಾಣಿಗಳಿಗೂ ಸಹ ಒಂದು ಉಪಯೋಗ ಆಗಲಿ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿಸ್ಬಿಟ್ಟು ಸರ್ ಅದನ್ನು ಮೇನ್ ಲೀಡ್ ತಗೊಂಡಿದ್ದಾರೆ. ಅದು ನಾವು ಭಾರತದಲ್ಲೇ ಪ್ರಥಮ ಬಾರಿಗೆ ಇರೋದನ್ನ ಅನ್ನಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀವಿ. ಅದು ನಮ್ಮ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಇರೋದು ನಮಗೆಲ್ಲರಿಗೂ ಖುಷಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಎಲ್ಲ ರೀತಿಯ ಸರ್ಜರಿಗಳು, ಅಂದರೆ ಕಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಯಾಟ್ರಾಕ್ಟ್ ಆಗಲಿ, ಕಾರ್ನಿಯಾ ರಿಲೇಟೆಡ್ ಸರ್ಜರೀಸ್ ಆಗಲಿ, bone related surgeries like hip bone, spinal surgeries, like ಮನುಷ್ಯರಲ್ಲಿ ಎಲ್ಲ ರೀತಿ ನಡೀತಾ ಇದೆ. ಬಟ್ ಅದು ನಮ್ಮ ಪ್ರಾಣಿಗಳಿಗೆ ಸಿಗ್ತಾ ಇಲ್ಲ. ಅಂದರೆ ಏನೋ ಒಂದು ನೆಗ್ಲಿಜೆನ್ಸ್ ಆಗ್ತಾ ಇರ್ತಿತ್ತು. ಬಟ್ ಅದನ್ನೆಲ್ಲ ನಾವು ಒಂದು ಕನ್ಸಿಡರ್ ಮಾಡ್ಕೊಂಡು, ಸೊ ಎಲ್ಲ ರೀತಿಯ ಸರ್ಜರೀಸ್ಗಳನ್ನು ಅದಕ್ಕೆ ಒಂದು ಕೇರ್ ತಗೊಳ್ಳೋಕ್ಕೋಸ್ಕರ ತರ್ಟಿ ಅನಿಮಲ್ಸ್ನ ಎಟ್ ಎ ಟೈಮ್ ನಾವು ಅಡ್ಮಿಷನ್ ಮಾಡ್ಕೊಳೋ ಅಂತ ಫೆಸಿಲಿಟಿ ಕೂಡ ನಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಸೊ ಒಂದು ಮೂರು ದಿನ, ಒಂದು ವಾರ, ಒಂದು ತಿಂಗಳು, ಆರು ತಿಂಗಳವರೆಗೆ ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಕೊಡತಕ್ಕಂಥ ಫೆಸಿಲಿಟಿ ಅವ್ರಿಗೆ ಮಾಡಿದ್ದೀವಿ. ಮನುಷ್ಯರಲ್ಲಿ ಹಾಗೆ ಕಿಡ್ನಿ ಫೇಲ್ಯೂರ್, ಕಿಡ್ನಿ ವೈಫಲ್ಯ ಆದಾಗ ಏನು ಡಯಾಲಿಸಿಸ್ ಮಾಡಿಸ್ತೀವೋ ಅದು ಕೂಡ ನಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಸೊ ಯಾವುದೇ ರೀತಿಯ ತೊಂದರೆ ಆಗದಂಗೆ ಪ್ರಾಣಿಗಳ ನೋವನ್ನು ಯಾವ್ಯಾವ ರೀತಿಯಲ್ಲಿ ನಾವು ನಿವಾರಿಸ್ಬೋದು, ಪ್ರತಿಯೊಂದನ್ನು ಜಾಗರೂಕವಾಗಿ ಅದನ್ನ ಅಳವಡಿಸ್ಕೊಂಡು ಒಂದು ಸುಸಜ್ಜಿತ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೀವಿ. ಸೊ ಜನರು ಅದರ ಸದುಪಯೋಗ ಪಡ್ಕೋಬೇಕಂತ ತಮ್ಮ ಮೂಲಕ ಇದನ್ನು ಬೇಡ್ಕೊಳ್ತಾ ಇದ್ದೀವಿ ಸರ್.